Bombat kitchen ಗೆ ಸ್ವಾಗತ. ಇವತ್ತು ಮನೆಯವರು ಸಿಗಡಿ ತಂದಿದ್ದು, ದೊಡ್ಡ ದೊಡ್ಡ ಸಿಗಡಿ ಇದು prawns. ಅದನ್ನು ನಾನು ಎಣ್ಣೆಯಲ್ಲಿ ಹಾಕಿ ಕರಿದು ಒಂಥರ ಮಸಾಲ ಮಾಡಿದ್ದೆ. ತುಂಬ ಅಂದರೆ ತುಂಬ ರುಚಿ ಇತ್ತು. ಹಾಗೆ ಸ್ಮೆಲ್ ಕೂಡ ಅಷ್ಟೇ ಚೆನ್ನಾಗಿತ್ತು. ಈ ರೀತಿ ಮಾಡ್ಕೊಂಡು ನೀವು ತಿಂದರೆ ನಿಜವಾಗ್ಲೂ ಮತ್ತೊಂದು ಸರಿ ಇದನ್ನು ಎಷ್ಟೇ ರೇಟ್ ಆದರೂ ಮತ್ತೆ ತರಿಸೇ ತರಿಸ್ತೀರ. ನಾನು ಜೊತೆಗೆ ಮತ್ತು ಮೀನಿನ ಫ್ರೈ ಮಾಡಿದ್ದೆ, ಈರುಳ್ಳಿ ಇತ್ತು ಅನ್ನದ ಜೊತೆ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ಹಾಗಾದರೆ ಸಿಂಪಲಾಗಿ ಹೇಗೆ ಮಾಡಿದೆ ಅಂತ ನಿಮಗೂ ಕೂಡ ಹೇಳ್ತೀನಿ. ನೀವು ಖಂಡಿತವಾಗಿಯೂ ಮಾಡಿ ನೋಡಿ, ತುಂಬಾ ತುಂಬ ರುಚಿಯಾಗಿ ಬರುತ್ತೆ. ನೋಡಿ, ಮೊದಲಿಗೆ ಸಿಗಡಿನ ತೊಗೊಂಡಿದ್ದೀನಿ. ಸಿಗಡಿಯಲ್ಲಿ ಮಧ್ಯದಲ್ಲಿ ನಂಜಿನ ಒಂದು ಅಂಶ ಇರುತ್ತೆ, ಅದನ್ನು ನಾವು ತಕ್ಕೋಬೇಕಾಗುತ್ತೆ. ಇದು ತುಂಬ ನಂಜಿರುತ್ತೆ ಮತ್ತು ಗ್ಯಾಸ್ ಕೂಡ ಅದು. ನೋಡಿ, ಈ ರೀತಿ ನಾನು ಪಿನ್ನಿನ ಸಹಾಯದಿಂದ ಈ ರೀತಿ ಎಲ್ಲ ಸಿಗಡಿಗಳನ್ನು ತಕ್ಕೊಂಡಿದ್ದೀನಿ. ಇದು ಟೋಟಲ್ ಎಂಟುನೂರು ರೂಪಾಯಿ ಕೆ ಜಿ ಅಂದರು, ಅರ್ಧ ಕೆ ಜಿ ತಂದಿದ್ದರು ನಾನ್ನೂರು ರೂಪಾಯಿ ಕೊಟ್ಟು. ತುಂಬ ಕಾಸ್ಟ್ಲಿ, ಹಾಗೆ ಅಷ್ಟೇ ರುಚಿಯಾಗಿರುತ್ತೆ ಮತ್ತು ತುಂಬ ಗ್ಯಾಸ್ ಕೂಡ ಇದು. ಎಲ್ಲರಿಗೂ ಅನ್ನ ಇಷ್ಟಪಡೋದಿಲ್ಲ ಸುಮಾರು ಜನ, ಅಂದರೆ ನನಗೆ ಅಂತ ತುಂಬಾ ತುಂಬ ಇಷ್ಟ ಇದು. ನಮ್ಮ ಮನೆಯವ್ರು ತಿನ್ನೋದಿಲ್ಲ, ಇದು ನನಗೋಸ್ಕರನೇ ಪಾಪ ತಂದಿದ್ರು ಅವರು. ನೋಡಿ, ಈ ರೀತಿಯಾಗಿ ಎಲ್ಲನೂ ತಕ್ಕೊಂಡು ಬಂದಿದ್ದೀನಿ ನಾನು. ಈಗ ಇದನ್ನು ಫಸ್ಟ್ ಏನು ಮಾಡಬೇಕು ಅಂತ ನಾನು ನಿಮಗೆ ಹೇಳ್ತೀನಿ ನೋಡಿ. ಇದನ್ನು ಫಸ್ಟು ಕ್ಲೀನ್ ಮಾಡ್ಕೊಂಡ್ಮೇಲೆ ಇದನ್ನು ಒಂದು ಬೌಲಿಗೆ ನಾನು ಹಾಕ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಸ್ವಲ್ಪ ಮಸಾಲೆ ಹಾಕಿ ನಾವು ಇದನ್ನು ಮ್ಯಾರಿನೇಟ್ ಮಾಡ್ಕೊಂಡು ಇಟ್ಕೊಳ್ಬೇಕು. ಇದಕ್ಕೆ ಮತ್ತು ಈ ಒಂದು ಗ್ರೇವಿ ಮಾಡೋದಕ್ಕೆ ತುಂಬಾ ತುಂಬ ಐಟಮ್ ಕೂಡ ಬೇಕಾಗೋದಿಲ್ಲ. ಕೆಲವೇ ಕೆಲವು ಐಟಮ್ಗಳನ್ನು ಉಪಯೋಗಿಸ್ಕೊಂಡು ಮಾಡುವಂಥದ್ದು, ಹಾಗೂ ಸಿಂಪಲಾಗಿ ಕೂಡ ಇರುತ್ತೆ, ಅಷ್ಟೇ ಟೇಸ್ಟಿಯಾಗಿ ಕೂಡ ಮಾಡ್ಬೋದು. ನೋಡಿ, ಫಸ್ಟು ತೊಳೆದಿದ್ದೀನಿ. ತೊಳೆದಾದ್ಮೇಲೆ ಎಲ್ಲನೂ ಇದಕ್ಕೆ ಒಂದು ಬೌಲಿಗೆ ಹಾಕ್ಕೊಂಡು ಸ್ವಲ್ಪ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ, ಹಾಗೆ ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಜೊತೆಯಲ್ಲಿ ನೀವು ಬೇಕಾದರೆ ಖಾರದ ಪುಡಿ ಬೇಕಾದರೂ ಹಾಕ್ಕೋಬೋದು. ನಾನು ಇಲ್ಲಿ ಖಾರದ ಪುಡಿ ಏನು ಹಾಕ್ತಾಯಿಲ್ಲ, ನಂತರದಲ್ಲಿ ಹಾಕ್ಕೊಳ್ತೀನಿ. ಹಾಗೆ ಇಲ್ಲಿ ಒಂದು ಎರಡು ಸ್ಪೂನಷ್ಟು ಲಿಂಬೆ ರಸನ ಇಲ್ಲಿ ಹಿಂಡ್ತಾ ಇದ್ದೀನಿ. ಜಾಸ್ತಿ ಕೂಡ ಹಾಕ್ಕೋಬೇಡಿ, ಸಾಕು, ಒಂದು ಎರಡು ಸ್ಪೂನ್ ಇದ್ದರೆ ಸಾಕಾಗುತ್ತೆ. ಇಲ್ಲಾಂದರೆ ಒಂದು ಅರ್ಧ ಲಿಂಬೆಹಣ್ಣು, ಸಣ್ಣದಿದ್ದರೆ ಒಂದು ಅರ್ಧ ಲಿಂಬೆಹಣ್ಣು ಹಾಕ್ಕೊಳ್ಳಿ. ನೋಡಿ, ಇಷ್ಟನ್ನು ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ಆದರೆ ಇದನ್ನು ಇಡಬೇಕಾಗುತ್ತೆ. ಫ್ರಿಜ್ಜಲ್ಲೇ ಇಡೋದು ಬೇಡ, ಇಲ್ಲಿ ನೀವು ಹೊರಗಡೆನೇ ಇಟ್ಟರೆ ನಡೆಯುತ್ತೆ. ನೋಡಿ, ಈ ರೀತಿ ಕೈಯಿಂದಲೇ ಇದನ್ನು ಚೆನ್ನಾಗಿ ಎಲ್ಲ ಒಂದು prawns ಅಂದರೆ ಎಲ್ಲ ಒಂದು ಸಿಗಡಿಗೂ ಇದು ಚೆನ್ನಾಗಿ ತಾಕ್ಕೋಬೇಕು. ಜೊತೆಯಲ್ಲಿ ಬೇಕಾದರೆ ಖಾರ ಪುಡಿ ಹಾಕ್ಕೊಳ್ಳಿ. ಖಾರ ಪುಡಿ ನಂತರದಲ್ಲಿ ಹಾಕ್ತೀನಲ್ಲ, ಈಗೇನು ಹಾಕಿಲ್ಲ ನಾನು. ನೋಡಿ, ಈ ರೀತಿ ಚೆನ್ನಾಗಿ ಕಲಿಸ್ಬಿಟ್ಟು ಇಡ್ಬೋದು. ನೋಡಿ, ಈ ರೀತಿಯಾಗಿ ಇದೆ. ಇಷ್ಟು ದೊಡ್ಡದಾಗಿದೆ ಅಲ್ವಾ ನೋಡೋಕ್ಕೆ. ಅಂದರೆ ಇನ್ನೂ ಅದಕ್ಕೆ ಇನ್ನೂ ಕ್ಲೀನ್ ಮಾಡೋದಕ್ಕಿಂತ ಮುಂಚೆನೇ ಇನ್ನೂ ದೊಡ್ಡ ದೊಡ್ಡದು, ಅಂದರೆ ಒಂದು ಅಂಗೈಯಷ್ಟು ಅಗಲ ಇತ್ತದು. ಅದ್ರ ಬಾಲ ಮತ್ತು ಮೂತಿ ಎಲ್ಲ ತೆಗೆದ್ಮೇಲೆ ಇಷ್ಟ ಆಗಿದೆ. ಅಂದರೆ ಒಂದು ಅರ್ಧ ಕೈಯಷ್ಟು ಬಂದಿದೆ ಇದು.
ಈಗ ಇದು ಮ್ಯಾರಿನೇಟ್ ಹಾಕಿ ಪಕ್ಕದಲ್ಲಿಡೋಣ. ಹಾಗೆ ಇಲ್ಲಿ ಸಣ್ಣದಾಗಿ ಒಂದು ಮಸಾಲೆ ರುಬ್ಕೊಂಬರ್ಬೇಕು. ಇದಕ್ಕೆ ಮತ್ತು ಕೊಬ್ಬರಿ ಹಾಕದೇ ಮಾಡಿರುವಂಥದ್ದು. ಇಲ್ಲಿ ನೋಡಿ, ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಟೊಮೆಟೊ, ಸ್ವಲ್ಪನೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೂ ಶುಂಠಿ ಬೆಳ್ಳುಳ್ಳಿನ ಸಮ ಪ್ರಮಾಣದಲ್ಲಿ ತೊಗೋಬೇಕು. ಅಂದರೆ ಒಂದು ಇಂಚು ಶುಂಠಿ ತಗೊಂಡ್ರೆ ಒಂದು ಐದರಿಂದ ಆರು ಬೆಳ್ಳುಳ್ಳಿ ಹಾಕಿದ್ರೆ ಸಾಕಾಗುತ್ತೆ. ಇಷ್ಟನ್ನು ಫ್ರೈ ಮಾಡ್ಕೋಬೇಕು. ಫಸ್ಟಿಗೆ ನಾವು ಒಂದು ಪ್ಯಾನ್ ತೊಗೊಂಡಿದ್ದೀನಿ. ಪ್ಯಾನಿಗೆ ಸ್ವಲ್ಪ ಎಣ್ಣೆನ ಹಾಕಿಬಿಟ್ಟು ಈಗ ಕಟ್ ಮಾಡಿರುವಂತಹ ಆನಿಯನ್ ಅಂದರೆ ಈರುಳ್ಳಿನ ಹಾಕ್ತಾಯಿದ್ದೀನಿ. ನೋಡಿ, ಈರುಳ್ಳಿ ನಾವು ರುಬ್ಬೋದ ರುಬ್ಬೋದಾದ್ರಿಂದ ಇದನ್ನು ಸಣ್ಣದಾಗಿ ಕಟ್ ಮಾಡ್ಕೋಬೇಕು ಅಂತೇನಿಲ್ಲ, ಸ್ವಲ್ಪ ದೊಡ್ಡದಾಗಿದ್ರೂ ನಡೆಯುತ್ತೆ. ಇದನ್ನು ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಇದನ್ನು ಬಾಡಿಸ್ಕೊಂಡ್ಬಿಟ್ಟು ನಂತರದಲ್ಲಿ ಕಟ್ ಮಾಡಿರುವಂತಹ ಟೊಮೆಟೊನೂ ಕೂಡ ಅದಕ್ಕೆ ಜೊತೆಗೆ ಹಾಕ್ತೀನಿ ನಾನು. ಜೊತೆಗೆ ಟೊಮೆಟೊನೂ ಕೂಡ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಲೋ ಫ್ಲೇಮಲ್ಲೇ ಇಟ್ಕೊಂಡು ಇದನ್ನು ಮಾಡ್ಕೊಳ್ಳಿ ನೀವು. ಮತ್ತು ಜಾಸ್ತಿ ಟೈಮ್ ಏನು ತೊಗೊಳೋದಿಲ್ಲ. prawns ಆಗಿರೋದ್ರಿಂದ, ಅಂದರೆ ಸಿಗಡಿ ಆಗಿರೋದ್ರಿಂದ ತುಂಬ ಬೇಗನೆ ಬೆಂದೋಗ್ಬಿಡುತ್ತೆ, ತುಂಬ ಟೈಮೇನು ಹಿಡಿಯೋದಿಲ್ಲ. ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷದ ಒಳಗೆ ನಾವು ಮಾಡ್ಕೋಬೋದು ಆರಾಮಾಗಿ. ನೋಡಿ, ಜೊತೆಗೆ ನಾನು ಟೊಮೆಟೊ ಕೂಡ ಹಾಕಿದ್ದೀನಿ. ಈಗ ಟೊಮೆಟೊ ಮತ್ತು ಈರುಳ್ಳಿ ಸ್ವಲ್ಪ ಫ್ರೈ ಆಗಲಿ. ಫ್ರೈ ಆಗ್ತಾ ಬಂದಂಗೆ ಇದಕ್ಕೆ ಬೆಳ್ಳುಳ್ಳಿ ಮತ್ತು ಜಿಂಜರ್ ಅಂದರೆ ಶುಂಠಿನ ಕೂಡ ಇದಕ್ಕೆ ಜೊತೆಗೆ ಹಾಕ್ತೀನಿ ನಾನು. ಮತ್ತು ಸಿಂಪಲಾಗಿ ಸ್ವಲ್ಪನೇ ಸ್ವಲ್ಪ ಇದಕ್ಕೆ ಮಸಾಲೆಗಳನ್ನು ಹಾಕಿರೋದ್ರಿಂದ ಏನು ಜಾಸ್ತಿ ನಾವು ಮ ಬೇಕಾಗೋದಿಲ್ಲ, ಸಾಮಾನುಗಳು ಬೇಕಾಗೋದಿಲ್ಲ. ಮನೆಯಲ್ಲಿರುವಂಥ ಸಾಮಾನುಗಳನ್ನು ಉಪಯೋಗಿಸ್ಕೊಂಡು ಮಾಡಿರುವಂಥದ್ದು. ತುಂಬಾ ತುಂಬ ರುಚಿಯಾಗಿದೆ. ನನಗೂ ಕೂಡ ನಿಜವಾಗ್ಲೂ ತುಂಬ ಇಷ್ಟ ಆಯಿತು. ಮನೆಯಲ್ಲೂ ಕೂಡ ನನ್ನ ಮಗನಿಗೂ ತುಂಬ ಇಷ್ಟ ಆಯಿತು. ನನ್ನ ಮನೆಯವರು ಇಷ್ಟಪಡೋದಿಲ್ಲ ಸಿಗಡಿನ, ನನಗೋಸ್ಕರ ತಂದುಕೊಟ್ಟಿದ್ರು ಅವರು. ನೋಡಿ, ಈಗ ಸ್ವಲ್ಪ ಫ್ರೈ ಆಗಿದೆ ಟೊಮೆಟೊ ಮತ್ತು ಈರುಳ್ಳಿ. ಜೊತೆಗೆ ಈಗ ಜಿಂಜರ್ ಮತ್ತು ಗಾರ್ಲಿಕ್ನ ಹಾಕ್ತಾಯಿದ್ದೀನಿ. ಈಗ ಇದನ್ನು ಕೂಡ ಜೊತೆಯಲ್ಲೇ ಫ್ರೈ ಮಾಡ್ಕೊಳ್ಳೋಣ ನಾವು. ಇದು ಪೂರ್ತಿಯಾಗಿ ಮೆತ್ತ ಮೆತ್ತಗಾಗಬೇಕು, ಅಲ್ಲಿವರೆಗೆ ಫ್ರೈ ಮಾಡ್ಕೋಬೇಕು. ಎಷ್ಟು ಚೆನ್ನಾಗಿ ನಾವು ಫ್ರೈ ಮಾಡ್ತೀವೋ ಮಸಾಲೆ ಕೂಡ ಅಷ್ಟು ಚೆನ್ನಾಗಿ ಬರುತ್ತೆ, ಮತ್ತು ಫ್ಲೇವರ್ ಕೂಡ ಅಷ್ಟೇ ಚೆನ್ನಾಗಿ ಕೊಡುತ್ತೆ ನಮಗೆ. ನೋಡಿ, ಟೊಮೆಟೊ ನಿಮಗೆ ಯಾವಾಗ ಮೆತ್ತಗಾಯಿತು ಅನಿಸುತ್ತೋ ಅಲ್ಲಿವರೆಗೂ ನೀವು ಮಾಡ್ಕೋಬೇಕು. ಜವಾರಿ ಟೊಮೆಟೊ ಆದರೆ ಬೇಗ ಮೆತ್ತಗಾಗುತ್ತೆ, ಹೈಬ್ರಿಡ್ ಆಗೋದ್ರಿಂದ ಸ್ವಲ್ಪ ಟೈಮ್ ತಗೊಳುತ್ತೆ. ನೋಡಿ, ಈಗ ಚೆನ್ನಾಗಿ ಮೆತ್ತ ಮೆತ್ತಗಾಗಿದೆ, ಟೊಮೆಟೊ ಕೂಡ ಮೆತ್ತಗಾಗಿದೆ, ಈರುಳ್ಳಿ ಕೂಡ ಚೆನ್ನಾಗಿ ಬ್ರೌನ್ ಕಲರ್ ಬಂದಿದೆ. ಜೊತೆಗೆ ತಣ್ಣಗಾದಮೇಲೆ ನೋಡಿ ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ಟು ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಂಬರ್ಬೇಕು. ಇದು ತಣ್ಣಗಾದ್ಮೇಲೆ ಪೇಸ್ಟ್ ಮಾಡ್ಕೊಂಬರೋಣ. ನಾನು ಪೇಸ್ಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನಂತರ ಅದೇ ಪ್ಯಾನ ನಾನು ಸ್ವಲ್ಪ ಮತ್ತೆ ತೊಳ್ಕೊಂಬಂದಿದ್ದೀನಿ. ಈಗ ಎಣ್ಣೆನ ಹಾಕ್ತಾಯಿದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಪ್ರಾನ್ಸಿಗೆ ನಿಜವಾಗ್ಲೂ. ನೋಡಿ, ಎಣ್ಣೆ ಬಿಸಿ ಆದಮೇಲೆ ಇದಕ್ಕೆ ನಾವು ಮ್ಯಾರಿನೇಟ್ ಮಾಡಿಟ್ಟಿದ್ವಲ್ಲ ಪ್ರಾನ್ಸ್ನ, ಅಂದರೆ ಸಿಗಡಿನ, ಇದನ್ನು ಎಣ್ಣೆಯಲ್ಲಿ ನಾವು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಅಂದರೆ ಅರ್ಧ ಭಾಗದಷ್ಟು ಫ್ರೈ ಮಾಡ್ಕೋಬೇಕು, ಅಂದರೆ ಫಿಫ್ಟಿ ಪರ್ಸೆಂಟ್ ಇದನ್ನು ಫ್ರೈ ಮಾಡ್ಕೋಬೇಕು. ನೋಡಿ, ಸೊ ಎಣ್ಣೆ ಸ್ವಲ್ಪ ಬಿಸಿ ಆಗ್ತಾ ಬರ್ತಾ ಇದ್ದಂಗೆ ಇದನ್ನು ನಾವು ಹಾಕಿದ್ರೆ ನಡೆಯುತ್ತೆ. ಅಂದರೆ ಎಲ್ಲ ಹಾಕೋಷ್ಟರಲ್ಲಿ ಎಣ್ಣೆ ಕರೆಕ್ಟಾಗಿ ಬಿಸಿಯಾಗಿರುತ್ತೆ.
ಆದ್ದರಿಂದ ನೋಡಿ, ಹಾಕ್ತಾ ಹಾಕ್ತಾ ಎಣ್ಣೆ ಬಿಸಿ ಆಗ್ತಿದೆ ಮತ್ತು ಇದನ್ನು ಕೂಡ ಫ್ರೈ ಆಗ್ತಾ ಬರ್ತಾಯಿದೆ. ನಿಮಗೆ ಸಿಗಡಿ ಸ್ವಲ್ಪ ಫ್ರೈ ಆಗಿದೆ ಹೇಗೆ ಅನಿಸುತ್ತೆ ಅಂದರೆ, ಇವಾಗ ನೋಡಿ ಇದು ಸ್ವಲ್ಪ ನಿಮಗೆ ಚಂದ್ರಾಕಾರದಲ್ಲಿ ತೋರಿಸ್ ಕಾಣ್ತಾ ಇದೆ ಅಲ್ವಾ. ಇದು ಫ್ರೈ ಆಗ್ತಾ ಆಗ್ತಾ ಫುಲ್ಲು ರೌಂಡಾಗಿ ಬಂದ್ಬಿಡುತ್ತೆ, ಅದು ಫುಲ್ಲು ಮುದುರ್ಕೊಂಡ್ಬಿಡುತ್ತೆ. ಆವಾಗ ನಿಮಗೆ ಸಿಗಡಿ ಸ್ವಲ್ಪ ಫ್ರೈ ಆಗಿದೆ ಅಂತ. ಫುಲ್ ಮುದುರ್ಕೊಂಡ್ಬಿಟ್ರೆ ಸಿಗಡಿ ಪೂರ್ತಿಯಾಗಿ ಫ್ರೈ ಆಗಿದೆ ಅಂತ. ಮತ್ತು ಸ್ವಲ್ಪ ಇದನ್ನು ಕಟ್ ಮಾಡಿ ನೋಡಿದಾಗ ಪಟಕ್ಕಂತ ಕಟ್ಟಾಗುತ್ತೆ, ಆವಾಗ ನಮಗೆ ಕೂಡ ಬೆಂದಿದೆ ಅಂತ ಗೊತ್ತಾಗುತ್ತೆ. ಸಿಗಡಿ ತಿನ್ನೋರಾದರೆ ನಿಮಗೆಲ್ಲ ಗೊತ್ತೇ ಇರುತ್ತೆ ಯಾವ ರೀತಿಯಾಗಿ ಮಾಡೋದು, ಯಾವ ರೀತಿಯಾಗಿ ಬೇಯಿಸೋದು ಅಂತ. ನೋಡಿ, ಈ ರೀತಿಯಾಗಿ ನಾನು ಎಲ್ಲ ಸಿಗಡಿನೂ ಒಂದರಲ್ಲೇ ಹಾಕಿ ಫ್ರೈ ಮಾಡ್ಕೊಂಡ್ಬಿಡ್ತೀನಿ. ನಿಧಾನಕ್ಕೆ ನಾವು ಇದನ್ನು ಲೋ ಫ್ಲೇಮಲ್ಲೇ ಮಾಡ್ಕೋಬೇಕಾಗುತ್ತೆ. ಒಂದು ಸ್ವಲ್ಪ ಹೊತ್ತಾದಮೇಲೆ ಎರಡೂ ಕಡೆಯೂ ಇದನ್ನು ಚೆನ್ನಾಗಿ ನಾವು ಫ್ರೈ ಮಾಡ್ಕೊಳ್ಳೋಣ. ನಿಜವಾಗ್ಲೂ ನಾವೇನು ಸಿಗಡಿ ಫ್ರೈ ಮಾಡ್ತಿರುವಾಗಲೂ ಅಷ್ಟೇ ಘಮ್ ಅಂತ ಪರಿಮಳ ಬರ್ತಾ ಇರುತ್ತೆ. ನಿಜವಾಗ್ಲೂ ಒಂದ್ಸರಿ ಸಿಗಡಿ ನೀವು ತಿಂದಿದ್ದೀರಾ, ನಿಮಗೆ ಇಷ್ಟ ಇದೆ ಅಂದರೆ ನೋಡ್ತಾ ಇದ್ದಂಗೆ ಬಾಯಲ್ಲಿ ನೀರು ಬರೋದಂತೂ ಗ್ಯಾರಂಟಿ. ನೋಡಿ, ಇಷ್ಟೇ ಎಣ್ಣೆಯಲ್ಲಿ ಮತ್ತೆ ನಾನು ಎಣ್ಣೆ ಯೂಸ್ ಮಾಡ್ಕೊತಿಲ್ಲ. ಈಗೇನು ಎಣ್ಣೆ ಹಾಕಿದ್ನೋ ಅದರಲ್ಲೇ ನಾವೀಗ ಎಲ್ಲ ಒಂದು ಪ್ರೋಸೆಸ್ನ ಮಾಡುವಂಥದ್ದು. ನೋಡಿ, ಸ್ವಲ್ಪ ಹೊತ್ತು ಆದಮೇಲೆ ಇದನ್ನು ಸ್ವಲ್ಪ ಟರ್ನ್ ಮಾಡಬೇಕಾಗುತ್ತೆ. ನೋಡಿ, ಸ್ವಲ್ಪ ಹೊತ್ತಾಗಿದೆ. ಈಗ ಇದನ್ನು ಒಂದೊಂದನ್ನೇ ನಾವು ಉಲ್ಟಾ ಮಾಡ್ಕೊಳ್ಳೋಣ. ನೋಡಿ, ಈಗ ಶೇಪ್ ನೋಡಿ ಹೇಗಾಗಿದೆ, ಸ್ವಲ್ಪ ಮುದುರ್ಕೊಂಡಿದೆ ಇದು ಅಲ್ವಾ. ಒಂದು ಎರಡು ಸರಿ ಇದನ್ನು ಮಗ್ಚಾಕಿದ್ರೆ ಸಾಕಾಗುತ್ತೆ. ಎಲ್ಲ ಮಗ್ಚಾಕಿದ್ಮೇಲೆ ಮತ್ತೊಂದು ರೌಂಡ್ ಮಗ್ಚಾಕೊಂಡ್ರೆ ಕರೆಕ್ಟಾಗುತ್ತೆ. ಅಂದರೆ ಫುಲ್ ಏನು ಬೇಯೋದು ಬೇಡ, ಒಂದು ಅರ್ಧ ಭಾಗದಷ್ಟು ಬೆಂದರೆ ಸಾಕಾಗುತ್ತೆ. ಮತ್ತು ಕಲರ್ ಕೂಡ ನೋಡಿ, ಫಸ್ಟಿಗೆ ಒಂಥರ ಟ್ರಾನ್ಸ್ಪರೆಂಟ್ ಕಲರ್ ಇತ್ತು ಅಲ್ವಾ, ಈಗ ನೋಡಿ ಒಂಥರ ವೈಟ್ ವೈಟ್ ಕಲರ್ ಕೂಡ ಕಾಣ್ತಾ ಇದೆ ಅಲ್ವಾ. ಈ ರೀತಿ ಮಾಡ್ಕೊಂಡು ನೀನು ಒಂದೇ ಒಂದು ಸರಿ ಮಾಡ್ಕೊಂಡು ನಿಜವಾಗ್ಲೂ ನನಗೆ ಎಷ್ಟು ಖುಷಿ ಆಯಿತು ಅಂದರೆ ಅಷ್ಟು ರುಚಿಯಾಗಿ ಅಷ್ಟು ಕಂಪಿತ್ತು ನಿಜವಾಗ್ಲೂ. ನೋಡಿ, ಮತ್ತೊಂದು ಸರಿನೂ ನಾನು ಇದೇ ರೀತಿಯಾಗಿ ನಾನು ಎಲ್ಲನೂ ಒಂದು ತಿರುಗ್ಕೊಂಬರ್ತೀನಿ. ನಂತರದಲ್ಲಿ ಆದಮೇಲೆ ಒಂದು ಪ್ಲೇಟಲ್ಲಿ ಇದನ್ನು ತೆಗೆದಿಟ್ಕೋಬೇಕಾಗುತ್ತೆ. ನೋಡಿ, ಈಗ ಒಂದು ಟ್ವೆಂಟಿ ಪರ್ಸೆಂಟ್ ಟ್ವೆಂಟಿ ಫೈವ್ ಪರ್ಸೆಂಟಷ್ಟು ಫ್ರೈ ಆಗಿದೆ. ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಮತ್ತೊಂದು ಸರಿ ಇದನ್ನು ಟರ್ನ್ ಮಾಡ್ಕೋಬೇಕು. ನಾನು ವೀಡಿಯೋ ಸ್ಲೋ ಆಗಿ ತೋರಿಸ್ತಾ ಇದ್ದೀನಿ, ಎಲ್ಲ ಪ್ರೊಸೆಸ್ನು ಕರೆಕ್ಟಾಗಿ ಗೊತ್ತಾಗಲಿ ಅಂತ. ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯೂಟ್ಯೂಬಲ್ಲಿ ಯಾರು ನೋಡ್ತಿದ್ದಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲಿ ಯಾರು ನೋಡ್ತಿದ್ರೆ ದಯವಿಟ್ಟು ಎಲ್ಲರೂ ಫಾಲೋ ಮಾಡ್ಕೊಳ್ಳಿ ನಮ್ಮ ಪೇಜ್ನ. ನೋಡಿ, ಈಗ ಚೆನ್ನಾಗಿ ಫ್ರೈ ಆಗಿದೆ. ನೋಡಿ, ಒಂದು ಎರಡು ಮೂರು ಸಲ ಈ ರೀತಿ ಮಗ್ಚಾಕಿದ್ಮೇಲೆ ಈಗ ಕರೆಕ್ಟಾಗಿ ಫ್ರೈ ಆಗಿದೆ. ಈಗ ಒಂದು ಪ್ಲೇಟಲ್ಲಿ ಇದನ್ನು ತೆಗೆದಿಟ್ಕೊಳ್ಳೋಣ. ನೋಡಿ, ಈಗ ಒಂದು ಐವತ್ತು ಭಾಗದಷ್ಟು ಇದು ಚೆನ್ನಾಗಿ ಬೆಂದಿದೆ. ನೋಡಿ, ನಾನು ಫಸ್ಟ್ ಹಾಕಿದಾಗ ಚಂದ್ರಾಕಾರದಲ್ಲಿತ್ತು, ಈಗ ಸುರುಳಿ ಆಕಾರದಲ್ಲಿ ಅಂದರೆ ರೌಂಡಾಗಿ ಆಗಿದೆ ಅಲ್ಲ. ಈಗ ಐವತ್ತು ಪರ್ಸೆಂಟ್ ಚೆನ್ನಾಗಿ ಬೆಂದಿದೆ. ಮತ್ತು ಪೂರ್ತಿ ಬೆಂದುಬಿಟ್ರೆ ಇನ್ನೂ ಸುರುಳಿ ಆಕಾರದಲ್ಲಿ ಬರುತ್ತೆ ಅದು.
ನೋಡಿ, ಎಲ್ಲನೂ ನಿಧಾನಕ್ಕೆ ಇದನ್ನು ತೆಗೆದಿಟ್ಕೊಳ್ಳೋಣ. ಇದೇ ಎಣ್ಣೆಯಲ್ಲಿ ಮತ್ತು ಈ ಎಣ್ಣೆ ಏನು ಗೊತ್ತಾ, ಎಷ್ಟು ಟೇಸ್ಟ್ ಇದೆ ಎಣ್ಣೆ ಅಂದರೆ ಈಗ ನೀವು ಮಾಡಿದವ್ರಿಗೆ ಗೊತ್ತಿರುತ್ತೆ ಎಷ್ಟು ಟೇಸ್ಟಾಗಿರುತ್ತೆ ಅಂತ. ಗಮ್ಮಂತ ಪರಿಮಳ ಬರ್ತಾಯಿದೆ. ಇದೇ ಎಣ್ಣೆನ ನಾವು ಖಾಲಿ ಅನ್ನದ ಮೇಲೆ ಹಾಕ್ಕೊಂಡು ತಿಂದ್ರೂ ಒಂಥರ ಕಂಪು ತುಂಬ ಚೆನ್ನಾಗಿರುತ್ತೆ. ನೋಡಿ, ನಿಧಾನಕ್ಕೆ ಎಲ್ಲನೂ ನಾನು ತಕ್ಕೊಳ್ತಾ ಇದ್ದೀನಿ. ಮತ್ತು ಈ ಪ್ಲೇಟಲ್ಲಿ ಇಟ್ಮೇಲೆ ಸ್ವಲ್ಪ ಅದು ನೀರು ಬಿಟ್ಕೊಳ್ತಾ ಇರುತ್ತೆ, ಯಾಕಂದರೆ ಅದು ಪೂರ್ತಿಯಾಗಿ ಬೆಂದಿರಲ್ವಲ್ಲ, ಆದ್ದರಿಂದ ಪೂರ್ತಿಯಾಗಿ ಬೆಂದರೆ ನೀರೇನು ಬಿಟ್ಕೊಳ್ಳೋದಿಲ್ಲ. ಈಗ ನಾವು ಪ್ಲೇಟಲ್ಲಿ ಏನು ಹಾಕ್ತಿದ್ದೇವೆ, ಈಗ ಸ್ವಲ್ಪ ಹೊತ್ತಾದಮೇಲೆ ಅದು ನೀರನ್ನ ಬಿಟ್ಕೊಳ್ತಾ ಹೋಗುತ್ತೆ. ನೋಡಿ, ಎಲ್ಲ ತೆಗೆದಿಟ್ಕೊಂಡಿದ್ದೀನಿ ಒಂದು ಪ್ಲೇಟಲ್ಲಿ. ನಂತರ ಈ ಎಣ್ಣೆ ಏನಿದೆ, ಈ ಎಣ್ಣೆಗೆ ನಾವೀಗ ಮಸಾಲೆಗಳನ್ನು ಆ್ಯಡ್ ಮಾಡೋಣ. ತುಂಬ ಮಸಾಲೆ ಇಲ್ಲ, ಸ್ವಲ್ಪನೇ ಸ್ವಲ್ಪ ಮಸಾಲೆಗಳನ್ನು ಆ್ಯಡ್ ಮಾಡೋಣ. ನೋಡಿ, ಎಣ್ಣೆ ತೀರಾ ಬಿಸಿಯಾಗಿದ್ದರೆ ಡೈರೆಕ್ಟ್ ಹಾಕಬೇಡಿ, ಗ್ಯಾಸ್ನ ಆಫ್ ಮಾಡ್ಕೊಂಡು ಹಾಕ್ಕೊಳ್ಳಿ. ಯಾಕಂದರೆ ನಾವು ಡೈರೆಕ್ಟಾಗಿ ಮಸಾಲೆ ಏನು ಹಾಕ್ತೀವಿ ಒಂದು ಕಪ್ಪಾಗಿಬಿಡುತ್ತೆ. ಆದ್ದರಿಂದ ನಾನು ಗ್ಯಾಸ್ನ ಆಫ್ ಮಾಡ್ಕೊಳ್ತೀನಿ. ಆಫ್ ಮಾಡ್ಕೊಂಡು ಹಾಕಿಬಿಟ್ಟು ನಂತರದಲ್ಲಿ ಮತ್ತೆ ಆನ್ ಮಾಡ್ಕೊಳ್ತೀನಿ. ಏಕೆಂದರೆ ಖಾಲಿ ಎಣ್ಣೆಯಲ್ಲಿ ನಾವು ಖಾರದ ಪುಡಿ, ಅರಿಶಿನ ಪುಡಿ ಅಥವಾ ಏನಾರು ಹಾಕಿಬಿಟ್ರೆ ಅದು ಕಪ್ಪಾಗಿಬಿಡುತ್ತೆ. ಆದ್ದರಿಂದ ನಾನು ಗ್ಯಾಸ್ನ ಆಫ್ ಮಾಡಿಕೊಂಡು ಈಗ ಹಾಕ್ತಾಯಿದ್ದೀನಿ. ನೋಡಿ, ಇಲ್ಲಿ ಸ್ವಲ್ಪ ಅರಿಶಿನ ಪುಡಿನ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಸ್ಪೂನಷ್ಟು ಇಲ್ಲಿ ನಾನು ಖಾರದ ಪುಡಿನ ಹಾಕ್ಕೊಳ್ತಿದ್ದೀನಿ. ನೀವು ಖಾರ ಜಾಸ್ತಿ ಬೇಕು ಅನ್ನೋರು ಸ್ವಲ್ಪ ಜಾಸ್ತಿ ಹಾಕೋಬೋದು. ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಹೇಳಿದ್ದನ್ನು ಸ್ವಲ್ಪನೇ ಸ್ವಲ್ಪ ಮಸಾಲೆಗಳನ್ನು ಹಾಕ್ತಾಯಿದ್ದೀನಿ ಅಂತ, ಜಾಸ್ತಿ ಏನೂ ಹಾಕಿಲ್ಲ, ಅದೇ ಟೇಸ್ಟ್ ಮಾತ್ರ ಅಲ್ಟಿಮೇಟಾಗಿ ಬಂದಿದೆ ನಿಜವಾಗ್ಲೂ. ನೋಡಿ, ಈಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಮಿಕ್ಸ್ ಆದಮೇಲೆ ಈಗ ನಾವು ಗ್ಯಾಸ್ನ ಆನ್ ಮಾಡ್ಕೊಳ್ಳೋಣ. ನೋಡಿ, ಮಿಕ್ಸ್ ಆಗಿದೆ. ನೋಡಿ, ಎಣ್ಣೆ ಕೂಡ ಎಷ್ಟು ಬಿಸಿಯಾಗಿತ್ತಲ್ವ. ಈಗ ಗ್ಯಾಸ್ನ ಆನ್ ಮಾಡಿಕೊಂಡು ನಾವು ರುಬ್ಬಿದ್ವಲ್ಲ ಮಸಾಲೆನ, ಆ ಮಸಾಲೆನ ಹಾಕ್ತಾಯಿದ್ದೀನಿ. ನೋಡಿ, ಕಲರ್ ಕೂಡ, ಮತ್ತು ನಾನು ಇದಕ್ಕೆ ಯಾವುದೋ ಆರ್ಟಿಫಿಷಿಯಲ್ ಕಲರ್ ಕೂಡ ಹಾಕಿಲ್ಲ, ಯಾವ ರೀತಿಯಾಗಿ ಕಾಣ್ತಾ ಇದೆ ನೋಡಿ ಅಲ್ವಾ. ನಿಜವಾಗ್ಲೂ ತುಂಬ ಚೆನ್ನಾಗಿ. ಮತ್ತು ಏನು ನಾವು ಇದಕ್ಕೆ ಬೇರೆ ಮಸಾಲೆ ಪದಾರ್ಥಗಳನ್ನು ಜಾಸ್ತಿ ಏನು ಹಾಕಿಲ್ವಲ್ಲ, ಸಿಂಪಲ್ಲಾಗಿ ತುಂಬ ಟೇಸ್ಟಿಯಾಗಿ ಬಂದಿದೆ. ನೋಡಿ, ಈಗ ಸ್ವಲ್ಪ ಕುದಿ ಬರಬೇಕು ಅಂದರೆ ಈ ಎಣ್ಣೆ ಮಸಾಲೆ ಎರಡು ಮಿಕ್ಸ್ ಆಗಿ ನಂತರದಲ್ಲಿ ಎಣ್ಣೆ ಬಿಟ್ಕೋಬೇಕು, ಮೇಲೆಲ್ಲ ಎಣ್ಣೆ ತೇಲಬೇಕು. ಅಲ್ಲಿವರೆಗೆ ನಾವು ಇದನ್ನು ಫ್ರೈ ಮಾಡ್ಕೋಬೇಕಾಗುತ್ತೆ. ನಾವು ಈ ಪ್ರೋಸೆಸ್ನ ಚೆನ್ನಾಗಿ ಮಾಡಿಲ್ಲ ಅಂದರೆ ನಿಜವಾಗ್ಲೂ ಚೆನ್ನಾಗಿ ಬರೋದಿಲ್ಲ. ನೋಡಿ, ಜೊತೆಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಕೆಲವೊಂದು ಮಸಾಲೆ ಪದಾರ್ಥಗಳಲ್ಲೂ ಉಪ್ಪಿರುತ್ತೆ, ಹಾಗೂ prawns ಕೂಡ ನಾವು ಉಪ್ಪನ್ನ ಹಾಕಿದ್ದೀವಿ, ಅದರಿಂದ ಉಪ್ಪನ್ನ ನೋಡ್ಕೊಂಡು ಹಾಕ್ಕೊಳ್ಳಿ. ನೋಡಿ, ಈಗ ಎಣ್ಣೆ ಮೇಲೆ ಬಿಟ್ಕೋಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು. ಈಗ ಮುಚ್ಚಳ ಮುಚ್ಚಿ ಒಂದು ಎರಡು ನಿಮಿಷ ಇದನ್ನು ನಾವು ಫ್ರೈ ಮಾಡ್ಕೋಬೇಕು. ಅಂದರೆ ಎಣ್ಣೆ ಎಲ್ಲ ಮೇಲೆ ಬರಬೇಕು. ನೋಡಿ, ಈ ರೀತಿಯಾಗಿ ಎಣ್ಣೆ ಮೇಲೆ ಬರಬೇಕು. ನೋಡಿ, ಯಾವ ರೀತಿಯಾಗಿ ಮೇಲೆ ಚೆನ್ನಾಗಿ ಗುಳ್ಳೆ ಗುಳ್ಳೆ ಥರ ಬರ್ತಾಯಿದೆ. ಈಗ ಚೆನ್ನಾಗಿ ಮಸಾಲೆ ಕೂಡ ಬೆಂದಿದೆ ಅಂತ. ಮಧ್ಯದಲ್ಲಿ ಒಂದು ಕರಿಬೇವು ಸೊಪ್ಪು ಬಿಟ್ಬಿಡ್ತು, ಅದನ್ನು ತೆಗೆದೆ ನಂತರದಲ್ಲಿ ನಾನು.
ನೋಡಿ, ಈಗ ಎಣ್ಣೆಗೆ ನೋಡಿ ಯಾವ ರೀತಿಯಾಗಿ ಮೇಲೆ ಬಿಟ್ಕೊಂಡಿದೆ ಅಂತ. ಈ ಮಸಾಲ ಗ್ರೇವಿ ಇದೆಯಲ್ಲ, ನಿಜವಾಗ್ಲೂ ನೀವು ನೋಡ್ತಾ ನಾನು ಮಾ ಮೊನ್ನೆ ಮಾಡಿರೋದು, ನನಗೆ ಮೊನ್ನೆ ಹಾಕೋಕ್ಕಾಗಲಿಲ್ಲ ವಿಡಿಯೋ, ಇವತ್ತು ಹಾಕ್ತಾಯಿದ್ದೀನಿ. ಇವಾಗೂ ಕೂಡ ನನಗೆ ಬಾಯಲ್ಲಿ ನೀರು ಬರ್ತಾಯಿದೆ, ಅಷ್ಟು ಚೆನ್ನಾಗಿತ್ತು ನಿಜವಾಗ್ಲೂ ಅದು. ನೋಡಿ, ಈಗ ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿದ್ದಿಲ್ವ. ಈಗ ನಾವು ಫ್ರೈ ಮಾಡಿರುವಂತಹ prawns ನ ಅಂದರೆ ಸಿಗಡಿನ ಹಾಕ್ತಾಯಿದ್ದೀನಿ. ಒಂದೊಂದೊಂದೇ ನಿಧಾನವಾಗಿ ನಾವು ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ನೀರು ಕೂಡ ಬಿಟ್ಕೊಂಡಿದೆ. ನಾನು ನೀರು ಬಿಟ್ಕೊಳ್ಳುತ್ತೆ ಅಂತ ಹೇಳಿದ್ದೆಲ್ಲ, ನೋಡಿ ನೀರು ನಿಂತ್ಕೊಂಡಿದೆ, ಅಲ್ಲಿ ಕಾಣ್ತಾ ಇರ್ಬೋದು ನಿಮಗೆ. ಆ ನೀರನ್ನು ಅದು ಕೂಡ ಇದನ್ನೇ ಲಾಸ್ಟಿಗೆ ಹಾಕ್ತೀನಿ ನಾನು, ಅದೇನು ಒಸ್ಸಾಕೋದು ಬೇಡ. ಅದನ್ನು ಕೂಡ ತುಂಬ ಕಂಪಾಗಿರುತ್ತೆ. ನೋಡಿ, ಈಗ ನಾವು prawns ಹಾಕಿದ್ಮೇಲೆ ಇದನ್ನು ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕು ಮತ್ತು ಮಸಾಲೆಯಲ್ಲಿ. ಅದೇ ಒಂದು ಒಂದು ಹತ್ತರಿಂದ ಹದಿನೈದು ನಿಮಿಷ ಇದನ್ನು ನಾವು ಲೋ ಫ್ಲೇಮಲ್ಲೇ ಮಾಡ್ಕೋಬೇಕು. ಯಾಕಂದರೆ ಮಸಾಲೆ ಸ್ವಲ್ಪನೇ ಆಗಿರೋದ್ರಿಂದ ಹೈ ಫ್ಲೇಮಲ್ಲಿ ಇಟ್ಬಿಟ್ರೆ ಏನಾಗುತ್ತೆ, ಬೇಗ ಸೀದೋಗ್ಬಿಡುತ್ತೆ. ಆದ್ದರಿಂದ ನೋಡಿ, ನೀರು ಬಿಟ್ಕೊಂಡಿತ್ತಲ್ಲ, ಆ ನೀರನ್ನು ಇದಕ್ಕೆ ನಾನು ಹಾಕ್ತಾಯಿದ್ದೀನಿ. ಈಗ ಇದನ್ನು ಲೋ ಫ್ಲೇಮಲ್ಲೇ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ಜೊತೆಗೆ ನಾನಿಲ್ಲಿ ಒಂದು ಅರ್ಧ ಟೀ ಸ್ಪೂನಷ್ಟು ಇದಕ್ಕೆ ಇದಕ್ಕೆ ಮಟನ್ ಮಸಾಲ ಅಥವಾ ಚಿಕನ್ ಮಸಾಲ ಅಥವಾ ಮೀಟ್ ಮಸಾಲೆ ಯಾವುದಿರುತ್ತೆ ಅದನ್ನು ಹಾಕಿಬಿಟ್ರೆ ತುಂಬ ಟೇಸ್ಟಿ ಕೊಡುತ್ತೆ. ನಿಮ್ಮ ಹತ್ರ ಅದು ಯಾವುದೂ ಇಲ್ಲ ಅಂದರೆ ಇಲ್ಲಾಂದರೆ ನೀವು ಗರಂ ಮಸಾಲ ಕೂಡ ಹಾಕ್ಬೋದು. ನಾನಿಲ್ಲಿ ಒಂದು ಅರ್ಧ ಟೀ ಸ್ಪೂನಷ್ಟು ಚಿಕನ್ ಮಸಾಲಾನ ಹಾಕಿದ್ದೀನಿ. ಮಟನ್ ಮಸಾಲ ಇರಲಿಲ್ಲ ನನ್ನ ಹತ್ರ, ಅದರಿಂದ ನಡೆಯುತ್ತೆ ಚಿಕನ್ ಮಸಾಲ ಹಾಕಿದ್ರು. ಚಿಕನ್ ಮಸಾಲೆನ ಹಾಕ್ತಾಯಿದ್ದೀನಿ. ಮಟನ್ ಮಸಾಲೆ ಇತ್ತಂದರೆ ಹಾಕ್ಕೊಳ್ಳಿ, ಇನ್ನೂ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಏನು ಡಿಫ್ರೆನ್ಸ್ ಇಲ್ಲ, ಸ್ವಲ್ಪ ಡಿಫ್ರೆನ್ಸ್ ಏನೋ ಇರುತ್ತೆ ಅದೆಲ್ಲ ಅಷ್ಟೇ. ಹಾಗೆ ನಾನಿಲ್ಲಿ ಜಾಸ್ತಿ ನಾನು ತಿಕ್ಕಾಗಿ ಮಾಡ್ತಿಲ್ಲ, ಸ್ವಲ್ಪ ಗ್ರೇವಿ ಥರ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನಾನು ಹೇಳಿದ್ದೆಲ್ಲ ಚಿಕನ್ ಮಸಾಲ ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಇದ್ದರೆ ಸಾಕು. ನಾನು ಟನ್ ಸಣ್ಣ ಟೀ ಸ್ಪೂನ್ ಅದು, ಅದರಿಂದ ನಾನು ಸ್ವಲ್ಪ ನಿಮಗೆ ಒಂದು ಸ್ಪೂನಷ್ಟು ಹಾಕಿ ತೋರಿಸಿದ್ದೀನಿ ನಾನು. ಅಂದರೆ ಅರ್ಧ ಟೀ ಸ್ಪೂನ್ ಸಾಕು, ಜಾಸ್ತಿ ಏನು ಬೇಕಾಗಲ್ಲ. ಯಾಕಂದರೆ ಎಲ್ಲ ಮಸಾಲೆನೂ ನಾವು ಜಾಸ್ತಿ ಜಾಸ್ತಿ ಹಾಕಿಬಿಟ್ರೆ ಫ್ಲೇವರೇ ಕೆಟ್ಟೋಗ್ಬಿಡುತ್ತೆ. ಆದ್ದರಿಂದ ನೋಡಿ, ಈಗ ಇದು ಚೆನ್ನಾಗಿ ಬೇಯಬೇಕು. ಆದ್ದರಿಂದ ನಾವಿಲ್ಲಿ ಏನು ನಾವು ಮಿಕ್ಸಿ ತೊಳೆದಿದ್ದು ಅಥವಾ ಗ್ರೈಂಡರ್ ತೊಳೆದಿರುವಂಥ ಮಸಾಲೆ ತೊಳೆದಿರುವಂಥ ನೀರಿರುತ್ತಲ್ಲ, ಆ ನೀರನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಇಲ್ಲಿ. ನೋಡಿ, ನಿಮಗೆ ಇವಾಗ ಒಂಥರ ಸಾಂಬಾರು ಥರ ಕಾಣಿಸ್ತಿರ್ಬೋದು, ಯಾಕಂದ್ರೆ ತೆಳ್ಳು ತೆಳ್ಳು ಕಾಣಿಸ್ತಿರ್ಬೇಕು. ಈಗ ಇದನ್ನು ನಾವು ಒಂದು ಹತ್ತರಿಂದ ಹದಿನೈದು ನಿಮಿಷ ಇದನ್ನು ಚೆನ್ನಾಗಿ ನಾವು ಇದನ್ನು ಫ್ರೈ ಮಾಡ್ಕೋಬೇಕಂದ್ರೆ ಸ್ವಲ್ಪ ಬೇಯಿಸಬೇಕಾಗುತ್ತೆ. ನೋಡಿ, ಈಗ ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪು ನೋಡ್ಕೊಳ್ಳಿ, ಉಪ್ಪು ಬೇಕಾದರೆ ಹಾಕ್ಕೊಳ್ಳಿ. ನೀವು ಮಟನ್ ಮಸಾಲ ಚಿಕನ್ ಮಸಾಲ ಹಾಕ್ತೀರಂದ್ರೆ ನೋಡ್ಕೊಳ್ಳಿ, ಯಾಕಂದರೆ ಅದರಲ್ಲಿ ಕೂಡ ಉಪ್ಪನ್ನ ಉಪ್ಪನ್ನ ಸೇರಿಸಿರ್ತಾರೆ ಅವರು. ಅದರಿಂದ ಇಲ್ಲ ನಿಮಗೆ ಖಾರ ಬೇಕು ಅಂದರೆ ಖಾರ ಪುಡಿ ಬೇಕಾದರೆ ಈ ಟೈಮಲ್ಲಿ ಹಾಕೋಬೋದು ನೀವು. ಈಗ ಮುಚ್ಚಳ ಮುಚ್ಚಿ ಒಂದು ಹದಿನೈದು ನಿಮಿಷಗಳ ಕಾಲ ಇದನ್ನು ಚೆನ್ನಾಗಿ ನಾನು ಫ್ರೈ ಮಾಡ್ಕೊಳ್ತಿದ್ದೀನಿ. ನಿಜವಾಗ್ಲೂ ಘಮ ಘಮ ಅಂತ ಪರಿಮಳ ಬರ್ತಾ ಇದೆ ಮನೆಯೆಲ್ಲ. ಈಗ ನಮ್ಮ ಕೆಲಸ ಮುಗೀತು ಇಷ್ಟೇ. ಮತ್ತು ಏನು ಸಿಂಪಲಾಗಿ ಮಾಡಿರುವಂಥದ್ದು, ಮತ್ತೇನು ಮೇಲಿಂದ ಏನು ಹಾಕಬೇಕು ಅಂತಿಲ್ಲ, ಇಷ್ಟೇ ಸಿಂಪಲ್ ಅಂದರೆ ಸಿಂಪಲ್ಲು, ಟೇಸ್ಟ್ ಅಂದರೆ ತುಂಬ ಟೇಸ್ಟಿಯಾಗಿ ಮಾಡಿರುವಂಥ ಒಂದು prawns masala curry ಈಗ ರೆಡಿಯಾಗಿದೆ ನೋಡಿ. ಈಗ ಓಪನ್ ಮಾಡ್ತೀನಿ ನೋಡಿ. ಒಂದು ಹದಿನೈದು ನಿಮಿಷ ಇದನ್ನು ಬಿಡಬೇಕು. ನಾನು ಸ್ವಲ್ಪ ಇದನ್ನು ಫಾಸ್ಟಾಗಿ ಓಡಿಸ್ತೀನಿ.
ನೋಡಿ, ಈಗ ಹದಿನೈದು ನಿಮಿಷ ಆಗಿದೆ, ಓಪನ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ಆಹಾ, ನಿಜವಾಗ್ಲೂ ಬಾಯಲ್ಲಿ ನೀರು ಬರ್ತಾಯಿದೆ, ಅಷ್ಟು ಟೇಸ್ಟಿಯಾಗಿತ್ತು. ಎಣ್ಣೆ ಕೂಡ ಮೇಲೆ ಬಿಟ್ಕೊಂಡಿದೆ. ಈ ರೀತಿಯಾಗಿ ಎಣ್ಣೆ ಬಿಟ್ಕೊಂಡ್ರೆ ನಮ್ಮ prawns masala curry ಈಗ ರೆಡಿಯಾಗಿದೆ ಅಂತ. ಬೇಕಾದರೆ ಸ್ವಲ್ಪ ಒಂದು ಚೂರನ್ನ ಮುರಿದು ನೋಡ್ಕೊಳ್ಳಿ, ಮತ್ತು ಸ್ವಲ್ಪ ನಿಮಗೆ ಬೇಯಬೇಕು ಅನ್ಸಿದ್ರೆ ಸ್ವಲ್ಪ ಬಿಟ್ಕೊಳ್ಳಿ ಟೈಮ್ನ. ನೋಡಿ, ನಾನು ಒಂದು ಸ್ಪೂನಲ್ಲಿ ಕೂಡ ಮುರಿದು ತೋರಿಸ್ತೀನಿ ನಿಮಗೆ ಬೆಂದಿದೆಯಾ ಇಲ್ವಾ ಅಂತ. ನೋಡಿ, prawns ತೊಗೊಂಡು ಸ್ವಲ್ಪ ಇದನ್ನು ಕಟ್ ಮಾಡಿ ನೋಡ್ಕೊಂಡು ಈಸಿಯಾಗಿ ಕಟ್ಟಾಯಿತು ಅಂದರೆ ಬೆಂದಿದೆ ಅಂತ. ಸ್ವಲ್ಪ ಬೇಕು ಇದಕ್ಕೆ, ಸ್ವಲ್ಪನೇ ಸ್ವಲ್ಪ ಒಂದು ಒಂದು ನಿಮಿಷದಷ್ಟು ಬೆಂದರೆ ಸಾಕಾಗುತ್ತೆ. ನೋಡಿ, ಮತ್ತು ಅದಕ್ಕೆ ಹಾಕಿಬಿಟ್ಟು ಒಂದು ಸ್ವಲ್ಪ ಇದನ್ನು ಒಂದು ನಿಮಿಷದಷ್ಟು ಇದನ್ನು ಮತ್ತೆ ಫ್ರೈ ಮಾಡ್ಕೊಳ್ತೀನಿ. ಮತ್ತು ಮುಚ್ಚಳ ಮುಚ್ಚಿ ನಾನು ಫ್ರೈ ಮಾಡ್ಕೊಳ್ತೀನಿ. ಜಾಸ್ತಿ ಟೈಮ್ ಬೇಡ, ಒಂದೇ ಒಂದು ನಿಮಿಷ ಸಾಕು. ಯಾಕಂದರೆ ಹಬೆಯಲ್ಲೇ ಬೆಂದುಬಿಡುತ್ತೆ ಅದು. ನೋಡಿ, ಒಂದೇ ನಿಮಿಷದಲ್ಲಿ ಮತ್ತೆ ಓಪನ್ ಮಾಡ್ತಾಯಿದ್ದೀನಿ. ನೋಡಿ, ಈಗ ಚೆನ್ನಾಗಿ ನೀರು ಕೂಡ ಕರೆಕ್ಟಾಗಿ ಹಾಕಿದ್ದೀರಲ್ವ, ಕರೆಕ್ಟಾಗಿ ಒಂದು ಕನ್ಸಿಸ್ಟೆನ್ಸಿ ಬಂದು ಬಂದಿದೆ, ಕರೆಕ್ಟ್ ಒಂದು ಹದಕ್ಕೆ ಬಂದಿದೆ. ಇಷ್ಟೇ ಇದ್ದರೆ ಸಾಕು. ಈಗ ಗ್ಯಾಸ್ನ ಆಫ್ ಮಾಡ್ಕೊಂಡಿದ್ದೀನಿ. ಈಗ ನಮ್ಮ prawns masala curry ರೆಡಿಯಾಗಿದೆ. ಅನ್ನದ ಜೊತೆ, ಚಪಾತಿ ಜೊತೆ, ಪೂರಿ ಜೊತೆ, ಮುದ್ದೆ ಜೊತೆ ಎಲ್ಲಾದರೂ ಒಂದು ಜೊತೆನೂ ಇದನ್ನು ಚೆನ್ನಾಗಿ ಸೆಟ್ ಆಗುತ್ತೆ. ನನಗೆ prawns ಅಂದರೆ ತುಂಬಾ ತುಂಬ ಇಷ್ಟ. ನೋಡಿ, ಈ ರೀತಿಯಾಗಿ ನೀವು ಕೂಡ ಮಾಡ್ಕೋಬೋದು. ನೋಡಿ, ಈಗ ನಮ್ಮ prawns masala curry ರೆಡಿ. ಒಂದು ಪ್ಲೇಟಲ್ಲಿ ಕೂಡ ಹಾಕಿ ತೋರಿಸ್ತೀನಿ ಯಾವ ರೀತಿಯಾಗಿ ಬಂದಿದೆ ಅಂತ. ನೋಡಿ, ಕಲರ್ ಕೂಡ ಮತ್ತು ಅಷ್ಟು ನಾನು ಏನು ತೋರಿಸಿದ್ನ ಅದೇ ಐಟಮ್ಗಳನ್ನು ಹಾಕಿ ಮಾಡಿರುವಂಥದ್ದು. ನ್ಯಾಚುರಲ್ ಆಗಿ ಕಲರ್ ಬಂದಿದೆ. ನೋಡಿ, ಈಗ ಒಂದು ಸುರುಳಿ ಆಕಾರದಲ್ಲಿ ಎಲ್ಲನೂ ಕೂಡ ಸುತ್ತಕೊಂಡಿದೆ ಅಲ್ವಾ, ನಿಮಗೆ ಕಾಣ್ತಾ ಇರ್ಬೋದು ಒಂಥರ. ಈಗ ನಮ್ಮ prawns masala curry ರೆಡಿಯಾಗಿದೆ. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ತುಂಬ ವೀಡಿಯೋಗಳನ್ನು ಹಾಕಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ನನಗೂ ಕೂಡ ಸಪೋರ್ಟ್ ಮಾಡಿ. ಹಾಗೆ ಫೇಸ್ಬುಕ್ಕಲ್ಲಿ ಯಾರೆಲ್ಲ ನಮ್ಮ ಚಾನಲನ್ನು ನೋಡ್ತಿದ್ದೀರಾ ಅವರು ಕೂಡ ಫಾಲೋ ಮಾಡೋದನ್ನು ಮರಿಬೇಡಿ. ನೋಡಿ, ನಮ್ಮ ಮಸಾಲ ಕರಿ ರೆಡಿ. ಬಿಸಿ ಬಿಸಿಯಾದ ಮಸಾಲ ಕರಿ ನೋಡಿ ಎಷ್ಟು ಚೆನ್ನಾಗಿದೆ. ಅದೇ ಅಂಗಡಿಯಲ್ಲಿ ಹೋದರೆ ಒಂದು ಪ್ಲೇಟಿಗೆ ಏನಿಲ್ಲ ಅಂದರೂ ಆರುನೂರು ಏಳ್ನೂರು ರೂಪಾಯಿ ಹೇಳ್ತಾರೆ ಅವರು, ಅಷ್ಟು ಕಾಸ್ಟ್ಲಿ ಇದೆ. ನೋಡಿ, ಅನ್ನ ಮಾಡಿದ್ದೆ, ಜೊತೆಯಲ್ಲಿ ಮೀನು ಫ್ರೈ ಕೂಡ ಮಾಡಿದ್ದೆ. ನಾವು ಬೆಳೆಂಜೆ ಅಂತೀವಿ ನಮ್ಮ ಭಾಷೆಯಲ್ಲಿ. ನಮ್ಮ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯ ಧನ್ಯವಾದಗಳು. Thank you, bye bye.